Hi friends, you welcome to my YouTube channel. ಇವತ್ತು ನಾನು ಮಸಾಲಾ ಚೀಸ್ ಕ್ರಿಸ್ಪಿ ಬ್ರೆಡ್ ಬಾಲನ್ನು ಮಾಡೋದು ತೋರಿಸ್ತೀನಿ, ಹೇಗೆ ಮಾಡಬೇಕಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಬಟಾಣಿ ಕುದಿಸಿದ್ದಿರುತ್ತಲ್ಲ, ಆ ಕುದಿಸಿದ್ದು ಒಂದು ಬೌಲ್ ತೊಗೋಬೇಕು. ಒಂದು ಚಿಕ್ಕ ಬಟ್ಲು ತೊಗೊಂಡು ಅದನ್ನು ಬಟಾಣಿ ಕುದಿಸಿ ಅದನ್ನು ಸಣ್ಣಗೆ ಮ್ಯಾಶ್ ಮಾಡಬೇಕು. ನೋಡಿ, ಇಲ್ಲಿ ಮಾಡ್ತಾಯಿದ್ದೀನಿ, ಇಷ್ಟು ಸಣ್ಣಗಾಗಬೇಕು. ಹಸಿ ಬಟಾಣಿ ರೆಡಿಮೇಡ್ ಸಿಗುತ್ತಲ್ಲ, ಅದೇ ತಂದಿಟ್ಕೊಂಡು ಫ್ರಿಜ್ಜಿನಲ್ಲಿ ಇಟ್ಟಿದ್ವಲ್ಲ, ಅದನ್ನೇ ಕುದಿಸಿ ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ. ಬ್ರೆಡ್ಡು ಎಲ್ಲ ಅಂಚು ತೆಗಿಬೇಕು, ನಾಲ್ಕು ಕಡೆ ಅಂಚು ಬ್ರೆಡ್ ಅಂಚು ತೆಗೆದಿರಬೇಕು. ಮಧ್ಯಭಾಗ ಬ್ರೆಡ್ ಮಧ್ಯಭಾಗದ ಮಾತ್ರ ಉಳಿಸಿರ್ಬೇಕು. ಈಗ ನೋಡಿ, ಒಗ್ಗರಣೆ ಕೊಡ್ತೀನಿ. ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಗೆ. ಈಗ ಒಂದು ಸ್ವಲ್ಪ ಆಯಿಲ್ ಹಾಕಿ ಒಗ್ಗರಣೆ ಕೊಟ್ಟು, ಒಗ್ಗರಣೆಗೆ ಜೀರಿಗೆ ಸಾಸಿವೆ ಏನು ಹಾಕೋದು ಬೇಡ, ಬರೀ ಆಯಿಲ್ ಹಾಕಿ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಇದನ್ನು ಈ ಬಟಾಣಿನೆಲ್ಲ ಸ್ಮ್ಯಾಶ್ ಮಾಡಿಕೊಟ್ಟು ಇಟ್ಕೊಂಡಿದ್ದೀವಲ್ಲ ಮ್ಯಾಶ್, ಅದನ್ನು ತಗೊಂಡು ಅದರಲ್ಲಿ ಕಲಸಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಈಗ ನೋಡಿ, ಹೀಗಾಗಿರ್ಬೇಕು ಬಟಾಣಿ. ಕುದಿಸಿರೋದ್ರಿಂದ ಮೆತ್ತಗೆ ಇರುತ್ತೆ, ಅದನ್ನು ಮ್ಯಾಶ್ ಮಾಡೋದೇನು ಕಷ್ಟ ಇಲ್ಲ. ಈಗ ನೋಡಿ, ಫ್ರೈ ಮಾಡ್ತಾಯಿದ್ದೀವಿ. ಒಗ್ಗರಣೆ ಕೊಟ್ಟು ಅದೇನಿಲ್ಲ, ಆಯಿಲ್ ಹಾಕಿ ಬೆಳ್ಳುಳ್ಳಿ ಮತ್ತು ಬಟಾಣಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ನೋಡಿ, ಮತ್ತು ಒಂದು ಬಟ್ಲಿಗೆ ಅದನ್ನು ತೆಗೆದು ಫ್ರೈ ಮಾಡಿದ ಒಗ್ಗರಣೆ ಬಟಾಣಿ ಬೆಳ್ಳುಳ್ಳಿದಿರುತ್ತಲ್ಲ, ಅದನ್ನು ತೆಗೆದು ಮತ್ತೆ ಸ್ಮ್ಯಾಶ್ ಮಾಡಬೇಕು. ಆಮೇಲೆ ಬ್ರೆಡ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಬಟಾಣಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿರ್ತೀವಲ್ಲ, ಇದನ್ನು ಹಾಕಬೇಕು. ನಂತರ ಚೀಸ್ ಹಾಕಬೇಕು. ಚೀಸ್ ಕೂಡ ರೆಡಿ ಇರುತ್ತಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು ಬೌಲ್ ಥರ ಮಾಡಬೇಕು. ಅದನ್ನೆಲ್ಲ ಮಧ್ಯದಲ್ಲಿ ಇಟ್ಟು ಫುಲ್ ಎಲ್ಲ ಒಂಥರ ಉಂಡೆ ಥರ ಮಾಡಬೇಕು. ಆಮೇಲೆ ಕರಿದಾದರೂ ಕರಿಬೋದು, ಡೀಪ್ ಫ್ರೈ ಆದರೂ ಮಾಡ್ಬೋದು. ಹಾಗೆ ನಾನು ಪಡ್ಡಂಚಲ್ಲಿ ಅದನ್ನಿಟ್ಟು ಹಾಗೆ ಸುಟ್ಟಿದ್ದೀನಿ, ಕ್ರಿಸ್ಪಿಯಾಗಿರುತ್ತೆ. ಮೇಲೆ ಆಯಿಲ್ ಹಾಕಿ ಸುಡಬೇಕು, ಸೇಮ್ ಪಡ್ಡು ಮಾಡ್ತೀವಲ್ಲ ಅದೇ ಥರ ಮಾಡಬೇಕು. ನೋಡಿ, ಈಗ ಮಾಡ್ತಾಯಿದ್ದೀವಿ. ಈಗ ಈ ಥರ ಬೌಲ್ಗಳನ್ನು ಮಾಡಿಟ್ಕೋಬೇಕೆಲ್ಲ.
ನೋಡಿ, ಮಧ್ಯೆ ಸ್ಟಫಿಂಗ್ ಅದನ್ನು ಬಟಾಣಿ ಇದೆಲ್ಲ ಮಿಕ್ಸ್, ಬಟಾಣಿ ಮತ್ತು ಬೆಳ್ಳುಳ್ಳಿ, ಚೀಸ್ ಮೂರು ಮಿಕ್ಸ್ ಮಾಡಿ ಹಾಕಬೇಕು. ಮತ್ತು ಬ್ರೆಡ್ಡೆಲ್ಲ ಫುಲ್ ಕವರ್ ಫುಲ್ ತುಂಬ ಬ್ರೆಡ್ಡು ಒಂಥರ ಬೌಲ್ ಥರ ಮಾಡಬೇಕು, ಬೌಲ್ ಆದಂಗೆ ಆಗುತ್ತೆ. ಆ ಥರ ಎಲ್ಲ ಈ ಹೂರಣಕ್ಕೆಲ್ಲ ಹೋಳಿಗೆ ಮಾಡ್ತೀವಲ್ಲ, ಆ ಥರ ಹಿಂಗೆ ಮುಚ್ಚಿ ಒಂದು ರೌಂಡ ಬಾಲ್ ಮಾಡ್ಕೊಂಡಂಗೆ ಮಾಡ್ಕೋಬೋದು. ಆಮೇಲೆ ಎಲ್ಲ ಮಾಡಿದ ಮೇಲೆ ಈ ಒಂದು ಪಡ್ಡಂಚಿಟ್ಟು ಪಡ್ಡಂಚಲ್ಲಿ ಇದನ್ನು ಆಯಿಲ್ ಹಾಕಿ ಸುಡಬೇಕು. ಬೇಕಂದರೆ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಆದರೆ ಭಾಳ ಎಣ್ಣೆ ಆಗುತ್ತಂತ ನಾವು ಆ ಥರ ಮಾಡಿದ್ದು, ಜಾಸ್ತಿ ಎಣ್ಣೆ ಹಿಡಿಯುತ್ತಂತ. ಆಯಿಲಿ ಫುಡ್ಡು ಸ್ವಲ್ಪ ಅವಾಯ್ಡ್ ಮಾಡಿದರೆ ಚೆನ್ನಾಗಿರುತ್ತಂತ ಸ್ವಲ್ಪ ಕಡಿಮೆ ಆಯಿಲ್ ಹಾಕಿ ಪಡ್ಡಂಚಲ್ಲಿ ಫ್ರೈ ಮಾಡ್ತಾಯಿದ್ದೀವಿ. ನೋಡಿ, ಹೀಗೆ ಸ್ಟಫಿಂಗ್ ತುಂಬಿ ಬ್ರೆಡ್ಡೆಲ್ಲ ಹಂಚು ಕವರ್ ಆಗುವ ಹಾಗೆ ಸುತ್ತಿ ಅದನ್ನು ಬೌಲ್ ಥರ ಮಾಡಬೇಕು. ಬಾಲ್ ಥರ ಮಾಡಿ ಆಮೇಲೆ ಈ ಪಡ್ಡಂಚಿರುತ್ತಲ್ಲ, ಇದರಲ್ಲಿ ಒಂದೊಂದು ಬಾಲ್ಗಳನ್ನು ಹಾಕಿ ಮೊದಲೇ ಅದಕ್ಕೆ ಎಣ್ಣೆ ಹಾಕ್ಕೊಂಡಿರಬೇಕು ಪಡ್ಡಂಚಿಗೆ. ಕಾದ್ಮೇಲೆ ಇದನ್ನು ಬೌಲ್ಗಳನ್ನು ಹಾಕಿ ಈ ಬಾಲ್ಗಳನ್ನೆಲ್ಲ ಅದರಲ್ಲಿ ಹಾಕಿ ಸ್ವಲ್ಪ ಮೇಲೆ ಆಯಿಲ್ ಹಾಕಿ ಸ್ವಲ್ಪ ಸುಡಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಕೂಡ ಆಗುತ್ತೆ. ಬಟಾಣಿ, ಚೀಸು ಎಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಂದರೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೋಬೇಕು ಅದರಲ್ಲೇ. ನಾವು ಹಾಕಿಲ್ಲ, ಬೇಕಂದರೆ ಹಾಕ್ಕೋಬೋದು, ಹಾಕ್ಕೊಂಡು ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಕೂಡ ಹಾಕ್ಕೋಬೋದು, ನಾವು ಈರುಳ್ಳಿನೂ ಹಾಕ್ಕೊಂಡಿಲ್ಲ. ನೋಡಿ, ಈಗ ಸುಡ್ತಾ ಇದೆ ಪಡ್ಡಂಚಲ್ಲಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಸುಟ್ಟ ಮೇಲೆ ತಿರುಗಿಸಾಕಬೇಕು. ನೋಡಿ, ಸುಡ್ತಾ ಇದೆ. ಒಂಥರ ಕ್ರಿಸ್ಪಿ ಬರುತ್ತೆ, ಕ್ರಿಸ್ಪಿಯಾಗಿ ಕೆಂಪಾಗಿ ಸುಟ್ಟಿರೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ ಬಾಲ್ಗಳು. ನೋಡಿ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ನಾನು ತಿಂದು ನೋಡಿದ್ದೀನಿ. ಇದಕ್ಕೆ ಟೊಮೆಟೊ ಕೆಚಪ್ ಹಾಕ್ಕೊಂಡು ಕೂಡ ತಿನ್ಬೋದು, ಅಥವಾ ಏನಾದರೂ ಚಟ್ನಿ, ಉಪ್ಪಿನಕಾಯಿ ಥರ ಏನಾದರೂ ಚಟ್ನಿ ಇದ್ದರೆ ಕೆಂಪು ಚಟ್ನಿ ಹಾಕ್ಕೊಂಡು ಕೂಡ ತಿನ್ಬೋದು.
ಮಸಾಲ ಚೀಸ್ ಕ್ರಿಸ್ಪಿ ಬ್ರೆಡ್ ಬಾಲ್ ಇದು. ಇದು ಮಕ್ಕಳಿಗೆ ಇಷ್ಟ ಆಗ್ತವೆ ಈ ಥರದ ತಿಂಡಿಗಳು. ಬೇಕಂದರೆ ನೀವು ಸಂಜೆ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಬಿಸಿ ಬಿಸಿ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಹೀಗೆ ಆಯಿಲು ಸುತ್ತಲೂ ಹಾಕಬೇಕು, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿ ಬರುತ್ತೆ ಬ್ರೆಡ್ ಬಾಲ್ಗಳು. ನೋಡಿ, ಹೀಗೆ ಎಲ್ಲ ಕೆಂಪಗಾಗಿದೆ ನೋಡಿ ಎಲ್ಲ. ಈಗ ಪಡ್ಡು ಮಾಡುವಾಗ ಯಾವ ರೀತಿ ಪಡ್ಡಾಗುತ್ತಲ್ಲ ಅದೇ ರೀತಿ ರೆಡ್ ಕಲರ್ ಥರ ಬಂದಿದೆ. ಅಂದರೆ ಕ್ರಿಸ್ಪಿಯಾಗಿರುತ್ತೆ ಇದು. ನೀವು ಒಂದ್ಸಲ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಟೇಸ್ಟ್ ನೋಡೋ ಸಮಯ ಇದು. ನೋಡಿ, ತುಂಬ ಚೆನ್ನಾಗಾಗಿದೆ ಕ್ರಿಸ್ಪಿಯಾಗಿ. ನೋಡಿ, ಒಳಗಡೆ ಚೀಸ್ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬಟಾಣಿ, ಚೀಸು, ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ಟಫಿಂಗ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಮಾಡಿ. ಇದುವರೆಗೂ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡಿ. Hi friends, ನಾನು ಗಾರ್ಡನ್ನಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಟಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಆದ್ದರಿಂದ ಸಾರಿ.